ದೇವರೊಂದಿಗೆ ಸಂಪರ್ಕ ಹೊಂದಿರುವುದನ್ನು ತಿಳಿಯುವುದು ಎಂದರೆ ಯಾವುದೇ ಅತೀಂದ್ರಿಯ ಅನುಭವ ಅಥವಾ ಅದ್ಭುತವನ್ನು ಹುಡುಕುವುದಲ್ಲ. ಬಹುತೇಕ ಜನರು ದೇವರ ಸಂಪರ್ಕ ಎಂದರೆ ಏನಾದರೂ ಕಾಣಬೇಕು, ಏನಾದರೂ ಕೇಳಬೇಕು ಎಂದು ಭಾವಿಸುತ್ತಾರೆ. ಆದರೆ ಸತ್ಯದಲ್ಲಿ ದೇವರ ಸಂಪರ್ಕ ಶಬ್ದವಿಲ್ಲದೆ, ರೂಪವಿಲ್ಲದೆ ನಮ್ಮೊಳಗೆ ನಡೆಯುವ ಒಂದು ಆಳವಾದ ಪ್ರಕ್ರಿಯೆ. ಅದನ್ನು ತಿಳಿಯಲು ಮೊದಲನೆಯದಾಗಿ ನಾವು ನಮ್ಮ ಮನಸ್ಸಿನ ಸ್ಥಿತಿಯನ್ನು ಗಮನಿಸಬೇಕು. ಯಾವುದೇ ಕಾರಣವಿಲ್ಲದೆ ಮನಸ್ಸು ಶಾಂತವಾಗಿರುತ್ತದೆ, ಒಳಗೊಂದು ನೆಮ್ಮದಿ ಇರುತ್ತದೆ ಎಂದರೆ ಅದು ದೇವರ ಶಕ್ತಿ ನಮ್ಮನ್ನು ಸ್ಪರ್ಶಿಸಲು ಆರಂಭಿಸಿರುವ ಸೂಚನೆ. ಎರಡನೆಯ ವಿಧಾನವೆಂದರೆ ಜೀವನದಲ್ಲಿ ನಡೆಯುವ ಘಟನೆಗಳ ಸರಣಿಯನ್ನು ಗಮನಿಸುವುದು. ನಾವು ಹೆಚ್ಚು ಯೋಚನೆ ಮಾಡದೇ ಇದ್ದರೂ ಸಮಸ್ಯೆಗಳು ನಿಧಾನವಾಗಿ ಪರಿಹಾರವಾಗುತ್ತವೆ. ಮುಚ್ಚಿದಂತೆ ಕಂಡ ದಾರಿಗಳು ಅಚಾನಕ್ ತೆರೆದುಕೊಳ್ಳುತ್ತವೆ. ಸರಿಯಾದ ಸಮಯಕ್ಕೆ ಸರಿಯಾದ ವ್ಯಕ್ತಿಗಳು ನಮ್ಮ ಜೀವನಕ್ಕೆ ಪ್ರವೇಶಿಸುತ್ತಾರೆ. ಇದು ಕೇವಲ ಭಾಗ್ಯ ಎಂದು ಅನಿಸಬಹುದು, ಆದರೆ ಮರುಮರು ಈ ರೀತಿಯ ಅನುಭವಗಳು ಆಗುತ್ತಿದ್ದರೆ ಅದು ದೇವರ ಮಾರ್ಗದರ್ಶನ ಎಂಬುದನ್ನು ಅರಿಯಬೇಕು. ದೇವರು ನೇರವಾಗಿ ಮಾತನಾಡುವುದಿಲ್ಲ, ಆದರೆ ಪರಿಸ್ಥಿತಿಗಳ ಮೂಲಕ ಉತ್ತರ ನೀಡುತ್ತಾನೆ. ಮೂರನೆಯ ವಿಧಾನ, ನಮ್ಮ ಯೋಚನೆ ಮತ್ತು ವರ್ತನೆಯಲ್ಲಿ ಬದಲಾವಣೆ ಕಾಣಿಸಿಕೊಳ್ಳುವುದು. ಹಿಂದಿನಂತೆ ಅತಿಯಾದ ಕೋಪ, ಅಸೂಯೆ, ಅಹಂಕಾರ ನಮ್ಮನ್ನು ನಿಯಂತ್ರಿಸುವುದಿಲ್ಲ. ಯಾರೂ ಹೇಳದೇ ಇದ್ದರೂ ತಪ್ಪು ಕೆಲಸಗಳಿಂದ ದೂರ ಇರಬೇಕು ಅನ್ನುವ ಭಾವನೆ ಒಳಗಿನಿಂದಲೇ ಬರುತ್ತದೆ. ಇದು ನೈತಿಕತೆಯಲ್ಲ, ಇದು ಒಳಗಿನಿಂದ ಬರುತ್ತಿರುವ ದೈವಿಕ ಸೂಚನೆ. ದೇವರೊಂದಿಗೆ ಸಂಪರ್ಕ ಹೆಚ್ಚಾದಂತೆ ನಾವು ಶಾಂತವಾಗಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಶುರು ಮಾಡುತ್ತೇವೆ. ನಾಲ್ಕನೆಯ ವಿಧಾನ, ಒಂಟಿತನದ ಭಾವನೆ ಕಡಿಮೆಯಾಗುವುದು. ನಾವು ಒಬ್ಬರೇ ಇದ್ದರೂ, ಯಾರೂ ನಮ್ಮ ಜೊತೆ ಇಲ್ಲ ಅನಿಸಿದರೂ ಒಳಗೆ ಒಂದು ಭದ್ರತೆ, ಒಂದು ಸಹವಾಸ ಇರುವಂತೆ ಅನುಭವವಾಗುತ್ತದೆ. ಇದು ಕಲ್ಪನೆಯಲ್ಲ. ಈ ಭಾವನೆ ಬಂದಾಗ ನಾನು ಒಬ್ಬನೇ ಅಲ್ಲ ಎಂಬ ಅರಿವು ನಿಧಾನವಾಗಿ ಬಲವಾಗುತ್ತದೆ. ದೇವರೊಂದಿಗೆ ಸಂಪರ್ಕ ಹೊಂದಿರುವ ವ್ಯಕ್ತಿಗೆ ಒಂಟಿತನ ಭಯ ಹುಟ್ಟಿಸುವುದಿಲ್ಲ, ಬದಲಾಗಿ ಒಂಟಿತನವೇ ಶಾಂತಿಯನ್ನು ಕೊಡುತ್ತದೆ. ಐದನೆಯ ಮತ್ತು ಅತ್ಯಂತ ಪ್ರಮುಖ ವಿಧಾನ, ಭಯ ಕಡಿಮೆಯಾಗುವುದು. ಭವಿಷ್ಯದ ಬಗ್ಗೆ ಇರುವ ಆತಂಕ, ಸೋಲಿನ ಭಯ, ಮರಣದ ಭಯ ಇವೆಲ್ಲ ನಿಧಾನವಾಗಿ ಕರಗಲು ಶುರುವಾಗುತ್ತವೆ. ಸಮಸ್ಯೆಗಳು ಇರಬಹುದು, ಆದರೆ ಅವು ನಮ್ಮ ಮನಸ್ಸನ್ನು ಆಳುವುದಿಲ್ಲ. ಈ ಸ್ಥಿತಿಯಲ್ಲಿ ವ್ಯಕ್ತಿ ಧೈರ್ಯಶಾಲಿಯಾಗುತ್ತಾನೆ, ಏಕೆಂದರೆ ಅವನೊಳಗೆ ಯಾವುದೋ ಶಕ್ತಿ ನನ್ನನ್ನು ನಡೆಸುತ್ತಿದೆ ಎಂಬ ನಂಬಿಕೆ ಗಟ್ಟಿಯಾಗಿರುತ್ತದೆ. ಇದೇ ದೇವರೊಂದಿಗೆ ಸಂಪರ್ಕದ ಗಂಭೀರ ಸೂಚನೆ. ಕೊನೆಗೆ ಒಂದು ಸತ್ಯವನ್ನು ತಿಳಿಯಬೇಕು. ದೇವರೊಂದಿಗೆ ಸಂಪರ್ಕ ಎಂದರೆ ದಿನವಿಡೀ ಪ್ರಾರ್ಥನೆ ಮಾಡುವುದು ಅಥವಾ ಮಂತ್ರ ಜಪಿಸುವುದು ಮಾತ್ರವಲ್ಲ. ಅದು ಒಂದು ಸ್ಥಿತಿ. ಮನಸ್ಸು ಶಾಂತವಾಗಿರುವ ಸ್ಥಿತಿ, ಭಯ ಕಡಿಮೆಯಾಗಿರುವ ಸ್ಥಿತಿ, ಒಳಗೊಂದು ಮೌನ ಬಲವಾಗಿರುವ ಸ್ಥಿತಿ. ನೀವು ಆ ಸ್ಥಿತಿಗೆ ಬಂದಿದ್ದರೆ ದೇವರನ್ನು ಹುಡುಕಬೇಕಾಗಿಲ್ಲ. ದೇವರೊಂದಿಗೆ ನಿಮ್ಮ ಸಂಪರ್ಕ ಈಗಾಗಲೇ ಆರಂಭವಾಗಿದೆ ಎಂಬುದನ್ನು ಅರಿಯಬಹುದು.